ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ತುಂಬ ಜನ ನಮಗೆ ಬ್ಲೌಸ್ ಪೇಪರ್ ಕಟಿಂಗ್ ಪ್ಯಾಟ್ರನ್ ಬೇಕು ಸರ್ ಅಂತ ಕೇಳಿರೋದ್ರಿಂದ ಈಗ ಬ್ಲೌಸ್ ಪೇಪರ್ ಕಟಿಂಗ್ ಪ್ಯಾಟ್ರನ್ದು ರೆಡಿ ಮಾಡಿದ್ದೀನಿ. ಫುಲ್ ಸೆಟ್ ರೆಡಿ ಮಾಡಿದ್ದೀನಿ. ಸಿಂಗಲ್ ಪೀಸಸ್ಸು ಯಾವುದು ಸಿಗೋದಿಲ್ಲ. ನೀವು ತೊಗೊಂಡ್ರೆ ಫುಲ್ ಸೆಟ್ಟೇ ತೊಗೊಳ್ಬೇಕು. 28 ಇಂಚಿಂದ 46 ಇಂಚುವರೆಗೂ 10 ಸೈಜಸ್ ಬರುತ್ತೆ. ಅದು ನಿಮಗೆ ಫುಲ್ ಸೆಟ್ಟು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದನ್ನು ನೀವು ಯಾವ ರೀತಿ ತೊಗೊಳ್ಬೇಕು, ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಪ್ಯಾಟ್ರನ್ನು ನೋಡೋದಕ್ಕೆ ಈ ರೀತಿ ಇರುತ್ತೆ, ಪೇಪರ್ ಕಟಿಂಗ್ ಪ್ಯಾಟ್ರನ್ನು. ಓಕೆನಾ? ಇದರಲ್ಲಿ ನಿಮಗೆ back side part, front side part, cross belt ಮತ್ತು ಸ್ಲೀವ್ಸ್ ಕಟಿಂಗ್ ರೆಡಿ ಬರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಪ್ಯಾಟ್ರನ್ ಇರುತ್ತಲ್ವ, ಒಂದು ನಿಮಗೆ ಬರೀ ಚೆಸ್ಟ್ ಮೆಜರ್ಮೆಂಟ್ ಗೊತ್ತಿದ್ದರೆ ಸಾಕು. ಚೆಸ್ಟ್ ಮೆಜರ್ಮೆಂಟ್ಗೆ ಸಂಬಂಧಪಟ್ಟಂಗೆ blouse length, back neck deep, shoulder, neck width, armhole downing, armhole rounding ಎಲ್ಲವೂ ರೆಡಿ ಇರುತ್ತೆ. ನೀವು ಯಾವುದ್ರ ಬಗ್ಗೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಫ್ರಂಟ್ ಸೈಡ್ ಪಾರ್ಟಲ್ಲೂ ಅಷ್ಟೇ, ನಿಮಗೆ front side neck deep ready ಇರುತ್ತೆ. ಎಷ್ಟು ಬೇಕು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಅಷ್ಟು. Front dot length, dot width ಮತ್ತು ಒಂದು ಡಾಟಿಂದ ಒಂದು ಡಾಟ್ಗೆ ಇರುವಂಥ ಗ್ಯಾಪ್ ಆಗಿರ್ಬೋದು, ಫ್ರಂಟ್ ಸೈಡ್ ಆರ್ಮೋಲ್ ಶೇಪು ಎಲ್ಲವೂ ರೆಡಿ ಇರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಈ ಶೇಪ್ ಇದೆಯಲ್ವ, ಇದು ತುಂಬ ಜನ ಇಲ್ಲೇ ಕನ್ಫ್ಯೂಸ್ ಆಗೋದು. ಇದು ಅಷ್ಟೇ, ನಿಮಗೆ ಈ ಶೇಪ್ ಎಷ್ಟು ಬರಬೇಕಂತ ಈ ಪೇಪರ್ ಕಟಿಂಗ್ ಪ್ಯಾಟರ್ನಲ್ಲಿ ರೆಡಿ ಇರುತ್ತೆ. ಅದಕ್ಕೆ ತಕ್ಕನಾಗೆ ಈ ಕ್ರಾಸ್ ಬೆಲ್ಟು ಉಕ್ಸ್ಪಟ್ಟಿ ಸೈಡ್ ಎಷ್ಟು ವಿಡ್ತ್ ಬೇಕಾಗುತ್ತೆ, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ವಿಡ್ತ್ ಬೇಕಾಗುತ್ತೆ ಅಂತ ರೆಡಿ ಕ್ರಾಸ್ ಬೆಲ್ಟ್ ಇರುತ್ತೆ. ಅದ್ರ ಜೊತೆಗೆ ಒಂದು ಸ್ಲೀವ್ಸ್ ಕಟ್ಟಿಂಗು, ಹಾಫ್ ಸ್ಲೀವ್ಸ್ ಅಂದರೆ ನಾರ್ಮಲ್ ಸ್ಲೀವು. ನಾರ್ಮಲ್ ಸ್ಲೀವ್ ಅಂದರೆ ಈ ಚೆಸ್ಟ್ ಮೆಜರ್ಮೆಂಟಿಗೆ ಸ್ಲೀವ್ ಲೆಂತ್ ಎಷ್ಟು ಬೇಕಾಗುತ್ತೋ ಅಷ್ಟು ನಾರ್ಮಲ್ ಸ್ಲೀವ್ಸ್ಗೆ ಒಂದು ಸ್ಲೀವ್ ಕಟಿಂಗ್ ಪ್ಯಾಟರ್ನ್ ಇರುತ್ತೆ. ಇದಕ್ಕೆ ನೀವು ಆರ್ಮೋಲ್ ರೌಂಡಿಂಗು ಮತ್ತು ಆರ್ಮೋಲ್ ಡೌನಿಂಗ್ ರೆಡಿ ಇರುತ್ತೆ. ಲೆಂತು ಮತ್ತು ಲೂಸು ನೀವು ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಬೋದು. ಸ್ಲೀವ್ಸ್ದು ಲೆಂತು ಲೂಸ್ ಜಾಸ್ತಿ ಮಾಡ್ಕೊಳ್ಬೋದು. ಆರ್ಮೋಲ್ ರೌಂಡಿಂಗು ಆರ್ಮೋಲ್ ಡೌನಿಂಗು ಕರೆಕ್ಟಾಗಿರುತ್ತೆ. ಓಕೆನಾ? ಈ ರೀತಿ ಇರುತ್ತೆ ಈ ಪೇಪರ್ ಕಟಿಂಗ್ ಪ್ಯಾಟರ್ನ್. ಇದನ್ನು ನೀವು ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಇಟ್ಟು ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. 100% ಫಿಟ್ಟಿಂಗ್ ಬರುತ್ತೆ. ಇದೆಲ್ಲ ಫಾರ್ಮುಲಾ ಪ್ರಕಾರ ರೆಡಿ ಮಾಡಿರುವಂಥ ಪೇಪರ್ ಕಟಿಂಗ್ ಪ್ಯಾಟ್ರನ್ನು. ಪ್ಯಾಟ್ರನ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ patterns full set original price ಬಂದುಬಿಟ್ಟು 3000 ರೂಪಾಯಿ ಇದೆ. ಆಫರಲ್ಲಿ ನಿಮಗೆ ಈಗ 2500 ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ಆರ್ಡರ್ ಮಾಡಬೇಕು ಅಂದರೆ, ಈಗ ಡಿಸ್ಪ್ಲೇ ಮೇಲೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe Google Pay number, red colour ಬಾಕ್ಸಲ್ಲಿರುವಂಥದ್ದು WhatsApp number. ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಫೋನ್ಪೇ ಗೂಗಲ್ ಪೇ ನಂಬರ್ಗೆ 2500 ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ, ರೆಡ್ ಕಲರ್ ಬಾಕ್ಸಲ್ಲಿರುವಂಥ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ಕಳಿಸಿದ ನಂತರ ಫುಲ್ ಸೆಟ್ ಅಂತ ಒಂದು ಮೆಸೇಜ್ ಮಾಡಿ, ಆ ಮೆಸೇಜ್ ಮಾಡಿದ ನಂತರ ನೀವಿರುವಂಥ ಕರೆಂಟ್ ಅಡ್ರೆಸ್ಸು ಕರೆಕ್ಟಾಗಿ ನೀವಿರುವಂಥ ಅಡ್ರೆಸ್ನ ನೀವು ಆ ವಾಟ್ಸಪ್ಪಲ್ಲಿ ಟೈಪಿಂಗ್ ಮಾಡಿ ನೀವು ಆ ಅಡ್ರೆಸ್ನ ಕಳಿಸಿದರೆ ನಿಮಗೆ ಕೊರಿಯರ್ ಮಾಡ್ತೀನಿ, ಪ್ರೊಫೆಷ್ನಲ್ ಕೊರಿಯರ್ ಮಾಡ್ತೀನಿ. ಆ ಕೊರಿಯರು ನಿಮಗೆ ಒಂದಿನ ಇಲ್ಲ 2 ದಿನದೊಳಗಡೆ ಆ ಕೊರಿಯರ್ ಅನ್ನೋದು ತಲುಪುತ್ತೆ. ನೆನಪಿರಲಿ, ಈ ಪ್ಯಾಟ್ರನ್ಸು ತುಂಬ ಕಡಿಮೆ ಪ್ಯಾಟ್ರನ್ಸ್ ಇದೆ, ಕಡಿಮೆ ಸೆಟ್ ಇದೆ, ಜಾಸ್ತಿ ಕಟಿಂಗ್ ಮಾಡಿಲ್ಲ, ತುಂಬ ಕಡಿಮೆನೇ ಕಟಿಂಗ್ ಮಾಡಿರೋದು. ಸ್ವಲ್ಪ ಜನ ನನಗೆ ಪದೇ ಪದೇ ರಿಕ್ವೆಸ್ಟ್ ಮಾಡಿರೋದ್ರಿಂದ ಸ್ವಲ್ಪ ಪ್ಯಾಟ್ರನ್ಸ್ನ ಕಟ್ ಮಾಡಿ ಇಟ್ಟಿದ್ದೀನಿ.
ಅವ್ರ ಜೊತೆಗೆ ಇನ್ನೂ ಕೆಲವರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಅಡ್ರೆಸ್ನ ಕಳಿಸಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಕೊರಿಯರ್ ಚಾರ್ಜು ನಾನೇ ಹಾಕ್ಕೊಳ್ತಾ ಇದ್ದೀನಿ, ನೀವು 1 ರೂಪಾಯಿನೂ ಕೊರಿಯರ್ಗೆ ಕೊಡೋ ಅವಶ್ಯಕತೆ ಇರೋದಿಲ್ಲ. ನೆನಪಿರಲಿ, ಸ್ವಲ್ಪ ಸೆಟ್ಸ್ ಮಾತ್ರನೇ ಇದೆ. ಈಗ ನೀವು ಅಮೌಂಟ್ ಪೇ ಮಾಡಿ ಆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಅಡ್ರೆಸ್ಸು ಮತ್ತು ಆ ಸ್ಕ್ರೀನ್ಶಾಟ್ನ ಕಳಿಸಿದರೆ ಈಗಲೇ ನಿಮಗೆ ಕೊರಿಯರ್ ಮಾಡ್ತೀನಿ. ನಾಳೆ ಇಲ್ಲ ನಾಡಿದ್ರಲ್ಲಿ ನಿಮಗೆ ಆ ಕೊರಿಯರ್ ಅನ್ನೋದು ತಲುಪುತ್ತೆ. ಪ್ಯಾಟರ್ನ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡಿದ್ದೀರಲ್ವ? ಈ ಪ್ಯಾಟರ್ನ್ಸ್ ಬುಕ್ಕಿಂಗ್ ಮಾಡೋದ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡ ನಂತರನೇ ನೀವು ಪ್ಯಾಟ್ರನ್ಸ್ನ ಬುಕ್ಕಿಂಗ್ ಮಾಡ್ಕೊಳ್ಬೋದು. ಇದು ತುಂಬ ಕಮ್ಮಿ ಲಿಮಿಟೆಡ್ ಪ್ಯಾಟ್ರನ್ಸ್ ಇದೆ. ಯಾರ್ಯಾರು ಬೇಗ ಬೇಗ ನೀವು ಆರ್ಡ್ರನ್ನ ಬುಕ್ ಮಾಡ್ಕೊಳ್ತೀರೋ ಅವ್ರಿಗೆ ಮಾತ್ರನೇ ಈ ಪ್ಯಾಟ್ರನ್ಸ್ ಸಿಗುತ್ತೆ. ಇದೊಂದು ನಿಮಗೆ ನೆನಪಿರಲಿ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಡೀಪ್ ನೆಕ್ 8, 9, 10 ಇಂಚು ಡೀಪ್ ನೆಕ್ ಇದ್ದಾಗ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟಿಗೆ ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗು ನೆಕ್ ವಿಡ್ತು ಎಷ್ಟೆಷ್ಟು ತೊಗೊಳ್ಬೇಕು ಅಂತ ಲಾಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಥಿಯರಿ ಕ್ಲಾಸಸ್ಸಲ್ಲಿ. ಈ ವಿಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸು ಫ್ರಂಟು ಮತ್ತು ಬ್ಯಾಕ್ ಎರಡು ಬೋಟ್ ನೆಕ್ ಇದ್ದಾಗ ಆಯಾ ಚೆಸ್ಟ್ ಮೆಜರ್ಮೆಂಟ್ಗೂ ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು ಎಷ್ಟೆಷ್ಟು ತೊಗೊಳ್ಬೇಕಂತ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ನೀವು ಡೀಪ್ ನೆಕ್ ಇದ್ದಾಗ ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ವ, ಅದ್ರ ಪ್ರಕಾರ ಫಾಲೋ ಮಾಡ್ಬೋದು. ಬೋಟ್ ನೆಕ್ ಬ್ಲೌಸ್ ಬಂದಾಗ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ, ಇದ್ರ ಪ್ರಕಾರ ನೀವು ಫಾಲೋ ಮಾಡಿ ಬ್ಲೌಸ್ನ ಕಟಿಂಗ್ ಮಾಡಿ 100% ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೊನೆಯಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೊಸದಾಗಿ ಈ ಚಾನಲ್ನ ನೀವೇನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ ನೀವು ನೋಡ್ಬೋದಾಗುತ್ತೆ. ನೋಡಿ, ಈಗ ಬೋರ್ಡ್ ಮೇಲೆ ಆಲ್ರೆಡಿ ನಾನು ಬರೆದಿದ್ದೀನಿ. ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು ಬದಲಾಗ್ತಾ ಬರುತ್ತೆ. ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ನೀವು ಪೆನ್ನು ಪೇಪರ್ ತೊಗೊಂಡು ಬರ್ಕೊಳ್ಬೋದು. ಇಲ್ಲಾಂದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ಮತ್ತೆ ನೀವು ನೋಟ್ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ ಅಲ್ಲೂ 90% ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇದು ಸೂಟ್ ಆಗುತ್ತೆ, ಅಂದರೆ 100% ಫಿಟ್ಟಿಂಗ್ ಬರುತ್ತೆ. ಕೆಲವ್ರಿಗೆ ಮಾತ್ರ ನಾವು ಸ್ವಲ್ಪ ಚೇಂಜಸ್ ಮಾಡಬೇಕಾಗುತ್ತೆ, ಶೋಲ್ಡರಲ್ಲಾಗಿರ್ಬೋದು, ಇಲ್ಲ ನೆಕ್ ವಿಡ್ತಲ್ಲಾಗಿರ್ಬೋದು, ಇಲ್ಲ ಆರ್ಮೋಲ್ ಡೌನಿಂಗಲ್ಲಾಗಿರ್ಬೋದು. ಇದು ಸ್ವಲ್ಪ ಜನಕ್ಕೆ, ಕೆಲವರಿಗೆ ಮಾತ್ರ 5 to 10% ಪೀಪಲ್ಸ್ಗೆ ಮಾತ್ರನೇ ನಾವು ಚೇಂಜ್ ಮಾಡಬೇಕಾಗುತ್ತೆ. ಅದು ಇದು ಒಂದು ಸಾರಿ ಈ ಮೆಜರ್ಮೆಂಟ್ಸ್ ಪ್ರಕಾರ ನೀವು ಮಾರ್ಕ್ ಮಾಡಿ ಕಟ್ ಮಾಡಿ, ಅದರಲ್ಲೂ ಒಂದು ಸ್ವಲ್ಪ ಏನಾದರೂ ಟೈಟು ಲೂಸು ಬಂದಾಗ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ಅದು ಇನ್ನಷ್ಟು ಹೆಚ್ಚಿನದಾಗಿ ನಿಮಗೆ ಡೀಟೇಲ್ ಬೇಕು ಅಂದರೆ ಅದು ನೋಟ್ಸ್ನಲ್ಲಿರುತ್ತೆ. ಈಗಾಗಲೇ ನೋಟ್ಸ್ ಆಫರ್ ಅನ್ನೋದು ಕ್ಲೋಸ್ ಆಗಿದೆ. ಇನ್ನು ಒಂದು 5 ರಿಂದ 6 ತಿಂಗಳಾಗುತ್ತೆ ನೋಟ್ಸ್ ಆಫರಲ್ಲಿ ನಿಮಗೆ ಸಿಗೋದಕ್ಕೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ನೋಟ್ಸ್ನ ತೊಗೊಳ್ಬೋದು. ಈಗ ಸದ್ಯಕ್ಕೆ ನೀವು ಇದನ್ನು ನೀವು ಫಾಲೋ ಮಾಡಿದರೂ ಸಾಕು, ಈಸಿಯಾಗಿ ನೀವು ಬ್ಲೌಸ್ ಕಟ್ಟಿಂಗ್ನ ಮಾಡ್ಬೋದು, ಯಾವುದೇ ಆಲ್ಟ್ರೇಷನ್ಸ್ ಬರೋದಿಲ್ಲ. ಓಕೆನಾ? ಫಸ್ಟು 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಇದು ಎಲ್ಲ ಕಂಪ್ಲೀಟ್ ನಿಮಗೆ ಬಾಡಿ ಮೆಜರ್ಮೆಂಟ್ಸ್ಗಿರುತ್ತೆ, ಅಳತೆ ಬ್ಲೌಸ್ಗೆ ಯಾವುದೂ ಇರೋದಿಲ್ಲ. 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಶೋಲ್ಡರು 5.5 ಇಂಚು ಈಸಿಯಾಗಿ ತೊಗೊಳ್ಳಿ. ನೆಕ್ ವಿಡ್ತು 3.5 ಇಂಚು, ಆರ್ಮೋಲ್ ಡೌನಿಂಗು 5 ಇಂಚು. ಓಕೆನಾ? 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ 5.5 ಇಂಚು ಶೋಲ್ಡರು, 3.5 ಇಂಚು ನೆಕ್ ವಿಡ್ತು, 5 ಇಂಚು ಆರ್ಮೋಲ್ ಡೌನಿಂಗು. 30, 31 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ 6 ಇಂಚು ಶೋಲ್ಡರು, 4 ಇಂಚು ನೆಕ್ ವಿಡ್ತು, 5.5 ಇಂಚು ಆರ್ಮೋಲ್ ಡೌನಿಂಗು. 32 33 ಇಂಚು ಇದ್ದಾಗ 6.5 ಇಂಚು ಶೋಲ್ಡರು, 4.5 ಇಂಚು ನೆಕ್ ವಿಡ್ತು, 6 ಇಂಚು ಆರ್ಮೋಲ್ ಡೌನಿಂಗು. ಓಕೆನಾ? 34 35 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಶೋಲ್ಡರು 7 ಇಂಚು, ನೆಕ್ ವಿಡ್ತು 5 ಇಂಚು, ಆರ್ಮೋಲ್ ಡೌನಿಂಗು 6.5 ಇಂಚು. 36 37 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ 7.5 ಇಂಚು ಶೋಲ್ಡರು, 5.5 ಇಂಚು ನೆಕ್ ವಿಡ್ತು, 7 ಇಂಚು ಆರ್ಮೋಲ್ ಡೌನಿಂಗು. 38 39 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ 8 ಇಂಚು ಶೋಲ್ಡರು, 6 ಇಂಚು ನೆಕ್ ವಿಡ್ತು, 7.5 ಇಂಚು ಆರ್ಮೋಲ್ ಡೌನಿಂಗು. ನೀವು ಇದರಲ್ಲಿ ನೆಕ್ ವಿಡ್ತು ಜಾಸ್ತಿ ಆಗುತ್ತೇನೋ, ಶೋಲ್ಡರ್ ಜಾಸ್ತಿ ಆಗುತ್ತೇನೋ ಅಂತ ನಿಮಗೆ ಅನ್ನಿಸ್ಬೋದು. ಓಕೆನಾ? ಬಟ್ ಇದೆಲ್ಲವೂ ಫಾರ್ಮುಲಾ ಪ್ರಕಾರ ರೆಡಿ ಮಾಡಿರೋದು. ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ ಮೇಲೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ನೋಟ್ಸ್ ರೆಡಿ ಮಾಡಿ ಇದ್ರ ಪ್ರಕಾರನೇ ನಾನು ನೋಟ್ಸ್ನ ರೆಡಿ ಮಾಡಿರೋದು. ಇದೆಲ್ಲ ನಾನು ಕೆಲವು ವರ್ಷಗಳಿಂದ ಈ ಮೆಜರ್ಮೆಂಟ್ಸ್ನಲ್ಲಿ ಮಾರ್ಕ್ ಮಾಡಿ ನಾನು ಎಕ್ಸ್ಪೀರಿಯೆನ್ಸ್ ತೊಗೊಂಡು ಪರ್ಫೆಕ್ಟ್ ಫಿಟ್ಟಿಂಗ್ ಬಂದಾಗಲೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಇದರಲ್ಲಿ ನಿಮ್ಗೆ ಯಾವುದೂ ಜಾಸ್ತಿ ಅನಿಸೋದಿಲ್ಲ. ನೀವು ಮಾರ್ಕ್ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಾಗ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಓಕೆನಾ? 40 41 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ 8.5 ಇಂಚು ಶೋಲ್ಡರು, ನೆಕ್ ವಿಡ್ತು 6 ಇಂಚೇ ಇರುತ್ತೆ. ಓಕೆನಾ? ಇದರಲ್ಲಿ ನೆಕ್ ವಿಡ್ತಲ್ಲಿ ಬದಲಾವಣೆ ಆಗೋದಿಲ್ಲ. ಆರ್ಮೋಲ್ ಡೌನಿಂಗು ಅಷ್ಟೇ ಸೇಮ್ ಇರುತ್ತೆ. ಇದರಲ್ಲಿ ನೋಡಿ 38 39 ಇಂಚು ಮತ್ತು 40 41 ಇಂಚು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಶೋಲ್ಡರಲ್ಲಿ ಮಾತ್ರನೇ ಅರ್ಧ ಇಂಚು ಜಾಸ್ತಿ ಬರುತ್ತೆ. ಓಕೆನಾ? ಇಲ್ಲಿ ಸ್ವಲ್ಪ ಗಮನ ಇಟ್ಟು ನೋಡಿ. ಇದು ಶೋಲ್ಡರು 8 ಇಂಚ್ ಇದ್ದರೆ ಇದು 8.5 ಇಂಚ್ ಇರುತ್ತೆ. ನೆಕ್ ವಿಡ್ತು 6 ಇಂಚು, 38 39 40 41 ಈ 4 ಚೆಸ್ಟ್ ಮೆಜರ್ಮೆಂಟ್ಗೂ 6 ಇಂಚೇ ಇರುತ್ತೆ ನೆಕ್ ವಿಡ್ತು. ಆರ್ಮೋಲ್ ಡೌನಿಂಗು ಅಷ್ಟೇ ಸೇಮ್ 7.5 ಇಂಚು, ಈ 38ರಿಂದ 41 ಇಂಚುವರೆಗೂ ಸೇಮ್ ಇರುತ್ತೆ. ಶೋಲ್ಡರಲ್ಲಿ ಮಾತ್ರನೇ ಅರ್ಧ ಇಂಚು ಜಾಸ್ತಿ ಬರುತ್ತೆ. ಓಕೆ, ನೆಕ್ಸ್ಟು 42 43 ಇಂಚಿಗೆ ಶೋಲ್ಡರ್ ಸೇಮೇ ಇರುತ್ತೆ. ಈಗ 40 41 ಇಂಚಿಗೆ ಎಷ್ಟಿತ್ತು ಇದು ಅಷ್ಟೇ ಇರುತ್ತೆ. 44 45 ಇಂಚಿಗೂ ಶೋಲ್ಡರ್ ಸೇಮೇ ಇರುತ್ತೆ. ಈ 40ರಿಂದ 45 ಇಂಚುವರೆಗೂ ಶೋಲ್ಡರಲ್ಲಿ ಯಾವುದೇ ಬದಲಾವಣೆ ಬರೋದಿಲ್ಲ. ಆರ್ಮೋಲ್ ನೆಕ್ ವಿಡ್ತು ಅಷ್ಟೇ ನೋಡಿ, 38 ಇಂಚಿಂದ 45 ಇಂಚ್ವರೆಗೂ ನೆಕ್ ವಿಡ್ತು ಸೇಮ್ ಇರುತ್ತೆ, ಯಾವುದೇ ಬದಲಾವಣೆ ಅನ್ನೋದು ಬರೋದಿಲ್ಲ. ಇದರಲ್ಲಿ ಏನು ಅಂದರೆ 38 39 40 41 ಇಂಚಿಗೆ ಆರ್ಮೋಲ್ ಡೌನಿಂಗು ಸೇಮ್ ಇರುತ್ತೆ 7.5 ಇಂಚು. 42 43 44 45 ಇಂಚಿಗೆ 8 ಇಂಚು, ಇದು ಆರ್ಮೋಲ್ ಡೌನಿಂಗು ಸೇಮ್ ಇರುತ್ತೆ. ನೆಕ್ ವಿಡ್ತ್ ಮಾತ್ರ 38 ಇಂಚಿಂದ 45 ಇಂಚ್ವರೆಗೂ ನೆಕ್ ವಿಡ್ತ್ ಸೇಮ್ ಇರುತ್ತೆ, ಬದಲಾವಣೆ ಇರೋದಿಲ್ಲ. 38 39ಕ್ಕೆ ಶೋಲ್ಡರ್ 8 ಇಂಚಿದ್ದರೆ 40 41 42 43 44 45, ಓಕೆನಾ, ಇಷ್ಟು ಚೆಸ್ಟ್ ಮೆಜರ್ಮೆಂಟಿಗೆ ಶೋಲ್ಡರು ಸೇಮ್ ಇರುತ್ತೆ 8.5 ಇಂಚು. ಇದರಲ್ಲಿ ನೀವು ಸ್ವಲ್ಪ ಬದಲಾವಣೆ ಆಗುತ್ತೆ, ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ಓಕೆನಾ? ಲಾಸ್ಟ್ ಒನ್ 46 47 48 ಇಂಚುವರೆಗೂ ಚೆಸ್ಟ್ ಮೆಜರ್ಮೆಂಟ್ ಬಂದರೆ ಆಗ ಮಾತ್ರ ಶೋಲ್ಡರ್ 9 ಇಂಚ್ ಬರುತ್ತೆ, ನೆಕ್ ವಿಡ್ತ್ 6.5 ಇಂಚ್ ಬರುತ್ತೆ, ಆರ್ಮೋಲ್ ಡೌನಿಂಗ್ 8.5 ಇಂಚ್ ಬರುತ್ತೆ. ಇಷ್ಟು ಮಾತ್ರನೇ ಸ್ವಲ್ಪ ಬದಲಾವಣೆ ಆಗೋದು. ನಮಗೆ ಸ್ಟಾರ್ಟಿಂಗ್ ಮೆಜರ್ಮೆಂಟ್ಸ್ ಏನಿದೆಯೋ ಇದರಲ್ಲಿ ತುಂಬ ಚೇಂಜಸ್ ಆಗ್ತಾ ಬರುತ್ತೆ. ಕೆಲವು ಮೆಜರ್ಮೆಂಟ್ಸ್ಗೆ ಈಕ್ವಲ್ ಇರುತ್ತೆ, ಇನ್ನು ಕೆಲವು ಮೆಜರ್ಮೆಂಟ್ಸ್ಗೆ ಶೋಲ್ಡರ್ ಸೇಮ್ ಇರುತ್ತೆ, ನೆಕ್ ವಿಡ್ತ್ ಸೇಮ್ ಇರುತ್ತೆ, ಬಟ್ ಆರ್ಮೋಲ್ ಡೌನಿಂಗಲ್ಲಿ ಹೆಚ್ಚು ಕಡಿಮೆ ಇರುತ್ತೆ. ಈ ರೀತಿ ನಾವು ಒಂದೊಂದು ಮೆಜರ್ಮೆಂಟ್ಗೂ ಇಷ್ಟು ನೆಕ್ ವಿಡ್ತು, ಶೋಲ್ಡರು, ಆರ್ಮೋಲ್ ಡೌನಿಂಗ್ನ ತೊಗೊಂಡು ನಾವು ಮಾರ್ಕ್ ಮಾಡಿದಾಗ ಪರ್ಫೆಕ್ಟಾಗಿ ಬರುತ್ತೆ. ಇದೇ ಡಿಫ್ರೆನ್ಸ್ ಇರುತ್ತೆ. ಈಸಿ ಅನಿಸ್ಬೋದು ನಿಮಗೆ, ಓಕೆನಾ. ಕೆಲವು ಮೆಜರ್ಮೆಂಟ್ಸ್ಗೆ ತುಂಬ ವೇರಿಯೇಷನ್ ಇರುತ್ತೆ, ಕೆಲವು ಮೆಜರ್ಮೆಂಟ್ಸ್ಗೆ ಸೇಮ್ ಇರುತ್ತೆ, ಕೆಲವು ಮೆಜರ್ಮೆಂಟ್ಸ್ಗೆ ಶೋಲ್ಡರ್ ಸೇಮ್ ಇರುತ್ತೆ, ನೆಕ್ ವಿಡ್ತ್ ಚೇಂಜ್ ಆಗ್ಬೋದು, ಕೆಲವು ಮೆಜರ್ಮೆಂಟ್ಸ್ಗೆ ಆರ್ಮೋಲ್ ಡೌನಿಂಗ್ ಚೇಂಜ್ ಆಗ್ಬೋದು. ಈ ರೀತಿ ಈಗ ಈ ಚಾರ್ಟಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಸಿಂಪಲ್ಲಾಗಿ ಎಲ್ಲವನ್ನೂ ನಾನು ಫಸ್ಟೇ ಯೋಚನೆ ಮಾಡಿ ಯಾವುದು ಮೆಜರ್ಮೆಂಟ್ಗೆ ಯಾವ್ದು ಸೂಟ್ ಆಗುತ್ತೆ, ಯಾವುದು ಎಷ್ಟು ಇಂಚ್ ತೊಗೊಂಡ್ರೆ ಪರ್ಫೆಕ್ಟಾಗಿರುತ್ತೆ ಅನ್ನೋದು ಯೋಚನೆ ಮಾಡಿನೇ ಈ ಮೆಜರ್ಮೆಂಟ್ಸ್ ಎಲ್ಲ ನಿಮಗೆ ಬರೆದಿರೋದು. ಇದ್ರ ಪ್ರಕಾರ ನೀವು ಫಾಲೋ ಮಾಡಿ, ಮಾರ್ಕ್ ಮಾಡಿ, ಕಟ್ ಮಾಡಿ 100% ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಇಲ್ಲಿವರೆಗೂ ನಾನು ಸುಮಾರು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಕೆಲವು ವೀಡಿಯೋಸ್ನ ಕೆಲವರು ನೋಡಿ ಟ್ರೈ ಮಾಡಿದರೆ 100% ಫಿಟ್ಟಿಂಗ್ ಬಂದಿದೆ. ಈಗ ಈ ಬೋಟ್ ನೆಕ್ ಮೆಜರ್ಮೆಂಟ್ ಏನಿದೆಯೋ ಫ್ರಂಟು ಮತ್ತು ಬ್ಯಾಕ್ ಎರಡು ಬೋಟ್ ನೆಕ್ ಇರಬೇಕು. ಈ ಬೋಟ್ ನೆಕ್ ಡೀಪು 3, 3.5, 4 ಇಂಚ್ವರೆಗೂ ಇರಬೇಕು. ಇದಕ್ಕಿಂತ ಒಳಗಡೆ ಇರಬಾರ್ದು, ಇದಕ್ಕಿಂತ ಜಾಸ್ತಿ ಇರಬಾರ್ದು. ಅಂದರೆ 3 ಇಂಚಿಗಿಂತ ಒಳಗಡೆ 2, 2.5 ಈ ರೀತಿ ಇರಬಾರ್ದು. 4 ಇಂಚಿಂತ ಮೇಲೆ 4.5, 5, 6 ಇಂಚು ತೊಗೊಂಡ್ರೆ ಇದು ಸೂಟ್ ಆಗೋದಿಲ್ಲ. 3, 3.5, 4 ಇಂಚ್ವರೆಗೂ ಪರ್ಫೆಕ್ಟಾಗಿರುತ್ತೆ. ಬೋಟ್ ನೆಕ್ ಅಂದರೆ ನಮಗೆ ಅಷ್ಟೇ ಇರಬೇಕು, ಓಕೆನಾ. ಅಷ್ಟಿದ್ರೇ ಅದು ಬೋಟ್ ನೆಕ್ ಅನ್ಸೋದು. ಅದಕ್ಕಿಂತ ಸ್ವಲ್ಪ ಡೀಪ್ ಆಯಿತು ಅಂದರೆ ಅದು ಬೋಟ್ ನೆಕ್ ಅನ್ಸೋದಿಲ್ಲ. ಈ ಬೋಟ್ ನೆಕ್ ಫ್ರಂಟು ಮತ್ತು ಬ್ಯಾಕು, ಈ ಬೋಟ್ ನೆಕ್ಗೆ ಈ ಚೆಸ್ಟ್ ಮೆಜರ್ಮೆಂಟಿಗೆ ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ ಈಗ ಏನು ಎಕ್ಸ್ಪ್ಲೇನ್ ಮಾಡಿದ್ದೀನೋ ಬೋರ್ಡ್ ಮೇಲೆ, ಇದ್ರ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ನ ಮಾರ್ಕ್ ಮಾಡಿ ಕಟ್ ಮಾಡಿ 100% ಫಿಟ್ಟಿಂಗ್ ಬರುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ಇದು ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಥಿಯರಿ ಕ್ಲಾಸಸ್ ವಿಡಿಯೋ ನಿಮ್ಗೆ ಅರ್ಥ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯೂಸ್ ಆಗಿದ್ದರೆ ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.